ನಮಸ್ಕಾರ ಸ್ನೇಹಿತರೆ, ನಿಮಗೆ ಗೊತ್ತಾ, ಇಂದಿನ ಭಾರತದ ಅತಿ ಜನಪ್ರಿಯ ಫ್ಯಾಷನ್ ಬ್ರ್ಯಾಂಡ್ಗಳಲ್ಲಿ ಒಂದಾದ ಝೂಡಿಯೋ ಇಂದಿಗೂ ಆನ್ಲೈನ್ನಲ್ಲಿ ತನ್ನ ಬಟ್ಟೆಗಳನ್ನು ಮಾರಾಟ ಮಾಡುತ್ತಿಲ್ಲ. ಹೌದು, ವೆಬ್ಸೈಟ್ ಇಲ್ಲ, ಆ್ಯಪ್ ಇಲ್ಲ, ಆದರೂ ಝೂಡಿಯೋ ಕಳೆದ ಕೆಲವು ವರ್ಷಗಳಲ್ಲಿ ಅಚ್ಚರಿಯ ಮಟ್ಟಿಗೆ ಬೆಳೆಯಿತು. ಇದು ಕೇಳಿದಾಗ ನಿಮಗೆ ವಿಚಿತ್ರ ಅನಿಸಬಹುದು, ಏಕೆಂದರೆ ಇಂದಿನ ಕಾಲದಲ್ಲಿ ದೊಡ್ಡದರಿಂದ ಸಣ್ಣದರವರೆಗೆ ಎಲ್ಲ ಬ್ರ್ಯಾಂಡ್ಗಳು ಆನ್ಲೈನ್ನಲ್ಲಿ ಮಾರಾಟಕ್ಕೆ ಓಡುತ್ತಿವೆ. ಆದರೆ ಝೂಡಿಯೋ ಮಾತ್ರ ಸಂಪೂರ್ಣವಾಗಿ ಅಂಗಡಿಗಳಲ್ಲಿ ತನ್ನ ಎಂಪೈರ್ ಕಟ್ಟಿಕೊಂಡಿದೆ ಮತ್ತು ಅದರ ಪೇರೆಂಟ್ ಕಂಪನಿ ಟ್ರೆಂಟ್ ಲಿಮಿಟೆಡ್ ಕಳೆದ ನಾಲ್ಕು ವರ್ಷಗಳಲ್ಲಿ ಷೇರು ಬೆಲೆ ಸಾವಿರದ ಇನ್ನೂರು ಪರ್ಸೆಂಟ್ ಏರಿದೆ. ಹೀಗಾದರೆ ಪ್ರಶ್ನೆ ಏನು ಗೊತ್ತಾ? ಆನ್ಲೈನ್ ಇಲ್ಲದೆ ಕೇವಲ ಅಂಗಡಿಗಳ ಮೂಲಕ ಝೂಡಿಯೋ ಹೇಗೆ ಇಷ್ಟು ಮಟ್ಟದಲ್ಲಿ ಬೆಳೆದಿತು? ಎರಡು ಸಾವಿರ ಹದಿನಾರರಲ್ಲಿ ಟಾಟಾ ಗ್ರೂಪ್ ಝೂಡಿಯೋವನ್ನು ಪ್ರಾರಂಭಿಸಿತು. ಇದರ ಗುರಿ ಸ್ಪಷ್ಟ: ಜೆನ್ಜಿ, ಅಂದರೆ ಇಂದಿನ ಯುವಜನರಿಗೆ ಕಡಿಮೆಯಲ್ಲಾದರೂ ಸ್ಟೈಲಿಶ್ ಬಟ್ಟೆಗಳನ್ನು ತಲುಪಿಸುವುದು. ಇವರು ಫ್ಯಾಷನ್ಗೆ crazy. Instagram reels, YouTube videos ನೋಡಿ ಯಾವ ಡ್ರೆಸ್ ಟ್ರೆಂಡ್ನಲ್ಲಿದೆ ಅಂತ ತಕ್ಷಣ ಹಿಡಿದುಕೊಳ್ಳುತ್ತಾರೆ. ಆದರೆ ಭಾರತದಲ್ಲಿ ಒಂದು ರಿಯಾಲಿಟಿ ಇದೆ. ದೇಶದ ಎಂಬತ್ತು ಪರ್ಸೆಂಟ್ ಜೆನ್ಜಿ ಯುವಕರು ಟೈರ್ ಟೂ ಮತ್ತು ಟೈರ್ ತ್ರೀ ನಗರಗಳಲ್ಲಿ ವಾಸಿಸುತ್ತಾರೆ. ಅಲ್ಲಿ ಆನ್ಲೈನ್ ಶಾಪಿಂಗ್ ಇನ್ನೂ ಮೆಟ್ರೋ ಸಿಟಿ ಮಟ್ಟಕ್ಕೆ ಬಲವಾಗಿಲ್ಲ. ಮೇಲಾಗಿ ಫ್ಯಾಷನ್ ಆನ್ಲೈನ್ ರಿಟರ್ನ್ಸ್ ಬಹಳ ಜಾಸ್ತಿ, ಕೆಲವೊಮ್ಮೆ ನಲವತ್ತು ಪರ್ಸೆಂಟ್ ವರೆಗೂ. ಇಂತಹ ಪರಿಸ್ಥಿತಿಯಲ್ಲಿ ಬ್ರ್ಯಾಂಡ್ಗಳಿಗೆ ಪ್ರಾಫಿಟ್ ಮಾಡುವುದು ಕಷ್ಟ. ಇದನ್ನೇ ಝೂಡಿಯೋ ಒಂದು ಅವಕಾಶವಾಗಿ ನೋಡಿತು. ಆನ್ಲೈನ್ ಕಡೆ ಗಮನ ಕೊಡುವ ಬದಲು ನೇರವಾಗಿ ಸಣ್ಣ ನಗರಗಳಲ್ಲಿ ಅಂಗಡಿಗಳನ್ನು ತೆರೆದಿತು. ಅಲ್ಲಿ ಶಾಪಿಂಗ್ ಅಂದರೆ ಇಂದಿಗೂ ಟಚ್ ಆ್ಯಂಡ್ ಫೀಲ್ ಎಕ್ಸ್ಪೀರಿಯನ್ಸ್. ಇದರಿಂದ ಕಸ್ಟಮರ್ಸ್ ಸಂತೃಪ್ತರಾಗುತ್ತಾರೆ, ರಿಟರ್ನ್ಸ್ ಕಡಿಮೆ ಆಗುತ್ತವೆ, ಬ್ರ್ಯಾಂಡ್ಗೆ ನಷ್ಟವಾಗುವುದಿಲ್ಲ. ಝೂಡಿಯೋ ಅಂಗಡಿಗಳನ್ನು ತೆರೆಯುವಲ್ಲಿಯೂ ಬಹಳ ಸ್ಮಾರ್ಟ್ ಆಗಿದೆ. ದೆಹಲಿಯ ಸೌತ್ ಡೆಲ್ಲಿ, ಮುಂಬೈನ ಸೌತ್ ಬಾಂಬೆ ಹಾಗೆ ಪಾಶ್ ಪ್ರದೇಶಗಳಲ್ಲಿ ಝೂಡಿಯೋ ಅಂಗಡಿ ಇಲ್ಲ. ಏಕೆಂದರೆ ಅಲ್ಲಿ ಜನರು ಬಜೆಟ್ ಫ್ಯಾಷನ್ ನೋಡಲೇಬೇಕೆಂದುಕೊಳ್ಳುವುದಿಲ್ಲ. ಬದಲಾಗಿ ಬಜೆಟ್ ಕಾನ್ಷಿಯಸ್ ಯುವಕರು ಹೆಚ್ಚು ಇರುವ ಪ್ರದೇಶಗಳಲ್ಲಿ ಮಾತ್ರ ಅಂಗಡಿಗಳನ್ನು ತೆರೆದು ತಮ್ಮ ಟಾರ್ಗೆಟ್ ಕಸ್ಟಮರ್ ಮೇಲೆ ಫುಲ್ ಫೋಕಸ್ ಮಾಡಿದೆ. ಇಲ್ಲಿ ಪ್ರೈಸಿಂಗ್ ಅವರ ವೆಪನ್ ಆಗಿತ್ತು. ಝೂಡಿಯೋ ಅಂಗಡಿಗೆ ಹೋಗಿದ್ದರೆ ನಿಮಗೆ ಗೊತ್ತು, ಟೀ ಶರ್ಟ್ ಕೇವಲ ಇನ್ನೂರರಿಂದ, ಜೀನ್ಸ್ ಏಳ್ನೂರರಿಂದ, ಶೂ ಐನೂರರಿಂದ. ಈಗ ನೀವು ಯೋಚಿಸಿ ನೋಡಿ, ನಮ್ಮ ದೇಶದಲ್ಲಿ ಹದಿನೆಂಟರಿಂದ ಇಪ್ಪತ್ನಾಲ್ಕು ವಯಸ್ಸಿನವರು ಸರಾಸರಿ ತಿಂಗಳಿಗೆ ಆರು ಸಾವಿರಕ್ಕಿಂತ ಕಡಿಮೆ ಸಂಪಾದಿಸುತ್ತಾರೆ. ಇವರಿಗೆ ಫ್ಯಾಷನ್ ಬೇಕು, ಆದರೆ ದುಬಾರಿ ಬ್ರ್ಯಾಂಡ್ ಪರ್ಚೇಸ್ ಮಾಡಲು ಸಾಧ್ಯವಿಲ್ಲ. ಝೂಡಿಯೋ ಕೈಗೆಟಕುವ ಮತ್ತು ಸ್ಟೈಲ್ ನಡುವಿನ ಗ್ಯಾಪ್ ಪರ್ಫೆಕ್ಟ್ ಆಗಿ ಫಿಲ್ ಮಾಡಿತು. ಇನ್ನೊಂದು ದೊಡ್ಡ ಬದಲಾವಣೆ, ಝೂಡಿಯೋ ಬೇರೆ ಬ್ರ್ಯಾಂಡ್ಗಳ ಉತ್ಪನ್ನಗಳನ್ನು ಮಾರುವುದೇ ಇಲ್ಲ. ರಿಲಯನ್ಸ್ ಟ್ರೆಂಡ್ಸ್ ಅಥವಾ ಶಾಪರ್ಸ್ ಸ್ಟಾಪ್ ಹೀಗಲ್ಲ.
ಝೂಡಿಯೋ ತನ್ನದೇ ಡಿಸೈನ್ ಮಾಡಿದ, ತನ್ನದೇ ತಯಾರಿಸಿದ ಉತ್ಪನ್ನಗಳನ್ನು ಮಾತ್ರ ಮಾರುತ್ತದೆ. ಇದರಿಂದ ವೆಚ್ಚ ಕಡಿಮೆ ಆಗುತ್ತದೆ. ಕಸ್ಟಮರ್ಸ್ಗೆ ಸ್ಟ್ರಾಂಗ್ ಬ್ರ್ಯಾಂಡ್ ಐಡೆಂಟಿಟಿ ಬಿಲ್ಡ್ ಆಗುತ್ತದೆ. ಜೆನ್ಝಿಗೆ ಇದು ತುಂಬ ಮುಖ್ಯ. ಅವರು ಲಾಯಲ್ಟಿ ವ್ಯಾಲ್ಯೂ ಮಾಡುತ್ತಾರೆ. ಟ್ರೆಂಟ್ ಲಿಮಿಟೆಡ್ ಇನ್ನೊಂದು ಬ್ರ್ಯಾಂಡ್ ವೆಸ್ಟ್ ಸೈಡ್ ಮೂಲಕ middle class premium customers target ಮಾಡುತ್ತಿದೆ. West side stores metro city ಮಾತ್ರವಲ್ಲ, ಟೈರ್ ಟು ನಗರಗಳಲ್ಲೂ ಇದ್ದು, ಅಲ್ಲಿ ಆಸ್ಪಿರೇಷನ್ ಹೆಚ್ಚಾಗಿದ್ದರೂ ಆಪ್ಷನ್ ಕಡಿಮೆ ಇರುವ ಜನರನ್ನು ಸೆಳೆಯುತ್ತಿವೆ. ಹೀಗಾಗಿ ಟಾಟಾ ಗ್ರೂಪ್ ಒಮ್ಮೆಲೆ ಎರಡು ರೀತಿಯ ಗ್ರಾಹಕರನ್ನು ಹಿಡಿದಿದೆ. ಝೂಡಿಯೋ ಮೂಲಕ budget conscious Gen Z, West Side ಮೂಲಕ ಆಸ್ಪಿರೇಷನಲ್ ಮಿಡಲ್ ಕ್ಲಾಸ್. ಇದು ನೋಡಿದಾಗ ಒಂದು ದೊಡ್ಡ ಚಿತ್ರ ಸ್ಪಷ್ಟವಾಗುತ್ತದೆ. ಫ್ಯಾಷನ್ ಎಂದರೆ ಭಾರತದಲ್ಲಿ ಹಿಂದೆ ಲಕ್ಸುರಿ ಅಂತ ಮಾತ್ರ ಕಾಣಲಾಗುತ್ತಿತ್ತು. ಆದರೆ ಇಂದಿನ ದಿನಗಳಲ್ಲಿ ಎಲ್ಲರಿಗೂ ಕೈಗೆಟಕುವ ಆಗಿದೆ. ಅದರ ಕ್ರೆಡಿಟ್ ಬಹುಮಟ್ಟಿಗೆ ಟಾಟಾ ಗ್ರೂಪ್ಗೆ ಹೋಗುತ್ತದೆ. ಝೂಡಿಯೋ ಯಶಸ್ಸು ನಮಗೆ ಒಂದು ಪಾಠ ಕಲಿಸುತ್ತದೆ. ಆನ್ಲೈನ್ ಇರದಿದ್ದರೂ ಬಿಸ್ನೆಸ್ ಬೆಳೆಯಬಹುದು. ಆದರೆ ಸ್ಟ್ರಾಟಜಿ ಸ್ಪಷ್ಟವಾಗಿರಬೇಕು. ಟಾರ್ಗೆಟ್ ಕಸ್ಟಮರ್ಸ್ ಯಾರು, ಅವರನ್ನು ಸರಿಯಾಗಿ ಅರಿತುಕೊಂಡು, ಬೆಲೆ ಸ್ಟ್ರಾಟಜಿ ಸರಿಯಾಗಿ ಹೊಂದಿಕೊಂಡು, ಎಲ್ಲ ರಿಸೋರ್ಸ್ ಅವರನ್ನು ಸರ್ವ್ ಮಾಡಲು ಬಳಸಿದರೆ ಯಶಸ್ಸು ಖಚಿತ. ಹೀಗಾಗಿ ಸ್ನೇಹಿತರೆ, ಝೂಡಿಯೋ ಒಂದು ಪರ್ಫೆಕ್ಟ್ ಕೇಸ್ ಸ್ಟಡಿ. ಆನ್ಲೈನ್ ಇಲ್ಲದೆ ಕೇವಲ ಅಂಗಡಿಗಳ ಮೂಲಕವೇ ಇವರು ಫ್ಯಾಷನ್ ಮಾರ್ಕೆಟ್ನ ರಾಜರಾಗಿ ಬಿಟ್ಟಿದ್ದಾರೆ. ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬಿಸ್ನೆಸ್ ಮತ್ತು ಮಾರ್ಕೆಟಿಂಗ್ ಕತೆಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ.